ಹಾ, ಕುಣಿಗಲಿಂದ ಸಿಕ್ಕಿದ್ದಾರೆ. ಓಕೆ.
ಮೂರು ಹೆಸರು ಒಬ್ಬಂದೆ ಮೇಡಮ್.
ಹ್ಮ್ ಒಬ್ಬಂದು ಸಲ ಹೇಳ ಆಯ್ತು.
ಮೂರು ಹೆಸರು ಒಬ್ಬನೇ.
ಆ ಡೋರ್ ಕ್ಲೋಸ್ ಮಾಡೋಣ, ಪರವಾಗಿಲ್ಲ. ಓಕೆ, ಎಲ್ಲರಿಗೂ ನಮಸ್ಕಾರ. Thirteen February two thousand twenty six ರಂದು ಒಂದು ವಿಮೆನ್ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗಿತ್ತು ನಮ್ಮ ಬೇಲೂರು ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ನಲ್ಲಿ. ಸೇಮ್ ಡೇ ಆ ಕೇಸ್ ನಾವು ಅರೇಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಈ ಕೇಸಲ್ಲಿ ಮಿಸ್ಸಿಂಗ್ ವುಮನ್ ಹೆಸರು ಬಂತು ಪ್ರಿಯಾಂಕಾ ಅಂತ, ಇಪ್ಪತ್ತೆಂಟು ವರ್ಷ ಏಜ್, ಸಾಕಿನ Kunigala. Fourteenth February two thousand twenty ಸಿಕ್ಸ್ಗೆ ನಮಗೆ ಹಾಸನ್ ರೂರಲ್ ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ ಅಲ್ಲಿ ಒಂದು ಕಲ್ಕೆರೆ ಅಂತ ಇದೆ. ಅದರಲ್ಲಿ ದಾರಿ ಮೇಲೆ ಅವರದು ಬಟ್ಟೆ, ಸ್ಲಿಪ್ಪರ್ ಮತ್ತೆ ವ್ಯಾನಿಟಿ ಬ್ಯಾಗ್ ಮೂರ್ ಕಡೆ ಸಿಕ್ಕಿತ್ತು. ಅದಾದ ನಂತರ ನಾವು ತನಿಖಾ ಸ್ಟಾರ್ಟ್ ಮಾಡಿದ್ದೀವಿ. ಕಾಲ್ ಡೀಟೇಲ್ಸ್ ನೋಡುವಾಗ ಅವರು ಸೆವೆನ್ ಫಿಫ್ಟಿ ನೈನ್ ಪಿ ಎಂಗೆ ಅವರ ತಾಯಿ ಜೊತೆ ಮಾತಾಡಿದ್ದಾರೆ thirteenth February two thousand twenty six ರಂದು. ಅದಾದ ನಂತರ ಏಟ್ ಸೆವೆನ್ ಪಿ ಎಂ ಅವರು ಅವರ ಚಿಕ್ಕಮ್ಮ ಜೊತೆ ಮಾತಾಡಿದ್ದಾರೆ, same thirteenth Feb sorry twelfth February twelfth February two thousand twenty six ರಂದು. ಮುಂಚೆ ಅವರು ತಾಯಿ ಜೊತೆ ಮಾತಾಡಿದ್ದಾರೆ ಸೆವೆನ್ ಫಿಫ್ಟಿ ನೈನ್ ಪಿ ಎಂಗೆ, ಆಮೇಲೆ ಏಟ್ ಸೆವೆನ್ ಪಿ ಎಂ ಅವರು ಅವರ ಚಿಕ್ಕಮ್ಮ ಜೊತೆ ಮಾತಾಡಿದ್ದಾರೆ. ಅದಾದ ನಂತರ ಏಟ್ ಟ್ವೆಲ್ವ್ ಪಿ ಎಂಗೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಟ್ವೆಲ್ತ್ ಫೆಬ್ರವರಿಗೆ thirteen February F I R register ಆಗಿದೆ. ಈ ಎಲ್ಲ ಡೀಟೇಲ್ಸ್ ತಗೊಂಡು ನಾವು ತನಿಖಾ ಸ್ಟಾರ್ಟ್ ಮಾಡಿದ್ದೀವಿ. ಸ್ಪೆಷಲ್ ಟೀಮ್ಸ್ ಫಾರ್ಮ್ ಮಾಡಿದ್ದೀವಿ. ನಮ್ಮ ಇಬ್ರು ಜನ ಅಡಿಷನಲ್ ಎಸ್ ಪಿಸ್ ಮತ್ತೆ ಡಿ ಎಸ್ ಪಿ ಹಾಸನ್ ಅಧೀನ ನಾವು ಒಂದು ಸ್ಪೆಷಲ್ ಟೀಮ್ ಫಾರ್ಮೇಶನ್ ಮಾಡಿದ್ದೀವಿ. ಕಾಲ್ ಡೀಟೇಲ್ಸ್ ಮತ್ತೆ ಸಿಸಿಟಿವಿ ನೋಡುವಾಗ ನಮಗೆ ಕೆಲವು ಕ್ಲೂಸ್ ಸಿಕ್ಕಿತ್ತು. ಆ ಕ್ಲೂಸ್ ಮೇಲೆ ವರ್ಕೌಟ್ ಮಾಡಿಕೊಂಡು ನಾವು ಕುಣಿಗಲ್ಗೆ ಒಂದು ಟೀಮ್ ಕಳಿಸಿದೀವಿ. ಅಲ್ಲಿ ನಮಗೆ ಅವರು ಸಿಕ್ಕಿದ್ದಾರೆ, ಅವರು ಸುರಕ್ಷಿತ ಇದ್ದಾರೆ, ಬದುಕಿದ್ದಾರೆ. ಅವರಿಗೆ ರಿಕವರ್ ಮಾಡಿಕೊಂಡು ನಾವು ಇಲ್ಲಿ ವಾಪಸ್ ಬಂದಿದ್ದೀವಿ. ಈಗ ಎನ್ಕ್ವೈರಿ ನಡೀತಾ ಇದೆ. ಅಷ್ಟೇ.
ಯಾರ ಮನೇಲಿ ಇದ್ರು ಮೇಡಮ್?
ಒಬ್ರು ಪರಿಚಿತ್ ಅವರು ಮನೆಗೆ ಇದ್ರು ಅವರು.
ಮೇಡಮ್, ಇಷ್ಟೆಲ್ಲ ಅವರು ಏನಕ್ಕೆ ಡ್ರಾಮಾ ಮಾಡಿದ್ರು ಮೇಡಮ್? ಬಟ್ಟೆ ಎಸ್ತಿದ್ದು, ಅವರು ಬಸ್ಸಲ್ಲಿ ಇಳಿದಿದ್ದು, ಬೇಲೂರಲ್ಲಿ ಇದೀನಿ ಅಂತ ಅವರು ತಾಯಿಗೆ ಫೋನ್ ಮಾಡಿದ್ದು, ಅದೆಲ್ಲ ಏನಕ್ಕೆ ಮೇಡಮ್?
ಸಿ, ಪ್ರೈಮರಿ ಮಾಹಿತಿ ಪ್ರಕಾರ ಗಂಡನ್ ಜೊತೆಗೆ ಇರಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ. ಬೇರೆ ಅವರಿಗೆ ಬೇರೆಯವರ ಜೊತೆಗೆ ಸಂಸಾರ ಮಾಡಲಿಕ್ಕೆ ಅವರದು ಪ್ರೈಮರಿ ಮಾಹಿತಿ ಪ್ರಕಾರ ಪ್ಲಾನ್ ಇತ್ತು. ಅದಕ್ಕೆ ಈ ತರ ಅವರು ಮಾಡಿದ್ದಾರೆ.
ಇಲ್ಲ ಮೇಡಮ್, ಮೊದಲೇ ಪ್ಲಾನ್ ಮಾಡಿದ್ರ ಮೇಡಮ್ ಈ ತರ ಬಸ್ಸಿಂದ ಇಳಿದು ಬೈಕಲ್ಲಿ ಹೋಗಕ್ಕೆ, ಬಟ್ಟೆ ಎಸೆಯಕ್ಕೆ ಎಲ್ಲ ಮೊದಲೇ ಪ್ಲಾನ್ ಮಾಡಿದ್ರ ಅಂತ?
ಹೌದು.
ಕರ್ಸ್ಕೊಂಡಿರ್ತಾರೆ ಮೇಡಮ್. ಬೈಕ್ ಬೈಕಲ್ಲಿ ಎಲ್ಲಿ ಟ್ರಾವೆಲ್ ಹೇಗೆ ಮಾಡ್ತಾರೆ ಮೇಡಮ್?
ಅವರು ಅರೆಹಳ್ಳಿಯಲ್ಲಿ six forty five P M bus board ಮಾಡ್ತಾರೆ ಕಾಯಿಮಾರದಿಂದ. ಅಲ್ಲಿಂದ ಅವರು ಬೇಲೂರು ಹೋಗ್ತಾರೆ. Then ಬೇಲೂರಲ್ಲಿ ಪರಿಚಿತ ಅವರು ಬರ್ತಾರೆ, ಅಲ್ಲಿಂದ ಅವರು ವಾಪಸ್ ಹೋಗ್ತಾರೆ.
ಪ್ರಿಯಾಂಕನ್ ಪ್ಲಾನ ಇಲ್ಲ ಡೇವಿಡ್ ಪ್ಲಾನ ಮೇಡಮ್ ಇದು?
ಅವರು ವಿಚಾರ ನಡೀತಾ ಇದೆ.
ಅವತ್ತು ಫೆಬ್ರವರಿ ಟ್ವೆಲ್ತ್ ಎಲ್ಲಿ?
ಹೇಗೆ ಹೋಗಿದ್ರು ಮೇಡಮ್ ಮದುವೆ ಅಂತ ಆ ಥರ?
ಹಾ, ಚಿ ಆಕ್ಚುಲಿ ಇಲ್ಲಿ ಬಂದಿದ್ದರು ಅವರು ಕುಣಿಗಲಿಂದ ಬಂದು ಚಿಕ್ಕಮಗಳೂರಲ್ಲಿ ಮದುವೆ ಅಟೆಂಡ್ ಮಾಡಲಿಕ್ಕೆ. Then ಅಲ್ಲಿಂದ six forty five P M ಸಂಜೆ ತಾಯಿ ಜೊತೆಗೆ ಅವರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ ಅರೆಹಳ್ಳಿಯಲ್ಲಿ ಕೈಮಾರ. ಅಲ್ಲಿಂದ ಅವರು ಬಸ್ ಬೋರ್ಡ್ ಮಾಡ್ತಾರೆ. ಅಲ್ಲಿಂದ ಅವರು ಬೇಲೂರು ಹೋಗ್ತಾರೆ. ಮತ್ತೆ ಎಲ್ಲರಿಗೂ ಹೇಳ್ತಾರೆ ನಾನು ವಾಪಸ್ ಹೋಗ್ತಾ ಇದ್ದೀನಿ ಕುಣಿಗಲ್ಗೆ. Then ಬೇಲೂರಲ್ಲಿ ಅವರು ಡಿಬೋರ್ಡ್ ಮಾಡ್ತಾರೆ ಬಸ್ಗೆ. ಅಲ್ಲಿಂದ ಪರಿಚಿತ್ ಯಾರಿದ್ದಾರೆ ಅವರ ಜೊತೆಗೆ ಅವರು ವಾಪಸ್ ಕುಣಿಗಲ್ ಹೋಗ್ತಾರೆ ಬೈಕ್ ಮೂಲಕ.
ಮೇಡಮ್, ಅವ್ರು ಬೇಲೂರಿಗೆ ಬಂದಿದ್ರ ಮೇಡಮ್? ಬೇಲೂರಿಗೆ ಬಂದಿದ್ರ?
ಹೌದು.
ಬೇಲೂರಿಂದಲೇ ಹೋಗಿರೋದು?
ಹೌದು.
ಅವರು ಅವರು ಕುಟುಂಬಸ್ಥರು ಪೊಲೀಸರ ಮೇಲೆ ಒಂದು ಬ್ಲೇಮ್ ಮಾಡಿದ್ರು ಮೇಡಮ್, ಆರೋಪ ಮಾಡಿದ್ರು, ಕಂಪ್ಲೇಂಟ್ ತಗೊಳ್ಳಿಲ್ಲ, ಈ ರೀತಿ ಆಗಿದ್ರೆ ಪತ್ತೆ ಹಚ್ಬೋದಿತ್ತು ಮೊದ್ಲೇ ಅಂತ.
ಸಿ ಅವರು ಏನು ಆರೋಪ ಮಾಡಿದ್ದಾರೆ ಅದು ಬೇರೆ ಕತೆ ಇದೆ, ಅದರ ಮೇಲೆ ಎನ್ಕ್ವೈರಿ ಆಗುತ್ತೆ, ಅದು ನಾನು ಡಿನೈ ಮಾಡ್ತಾ ಇಲ್ಲ. ಬಟ್ ಯಾವಾಗ ನಮ್ಮ ಗಮನಕ್ಕೆ ಬಂದಿದೆ ಈ ಮ್ಯಾಟರ್, ನಾವು ತುಂಬಾ ಸೀರಿಯಸ್ ಆಗಿ ಇದು ತಗೊಂಡಿದ್ದೀವಿ. ಮತ್ತೆ within ten to twelve hours ನಾವು ಪತ್ತೆ ಕೂಡ ಮಾಡಿದ್ದೀವಿ. ನಾನು ನಿನ್ನೆನೂ ಹೇಳಿದ್ದೀನಿ ಎಲ್ಲರಿಗೂ ದಟ್ ನಾವು ಎಲ್ಲ ಆಂಗಲ್ಸ್ ನೋಡ್ತಾ ಇದ್ದೀವಿ, ನಾವು ಎಲ್ಲ ಆಂಗಲ್ಸ್ ನೋಡಿದ್ದೀವಿ. ಅದಕ್ಕೆ ನಮ್ಮ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಅವರಿಗೆ ವಿದಿನ್ ಟ್ವೆಲ್ವ್ ಅವರ್ಸ್ ಅವರಿಗೆ ರಿಕವರ್ ಮಾಡಿದ್ದಾರೆ, ಎಲ್ಲ ಆಂಗಲ್ಸ್ ಅನಲೈಸ್ ಮಾಡಿಕೊಂಡು.
ಅವರು ಕುಣಿಗಲಲ್ಲಿ ಇದ್ದಾರೆ ಅಂತ ಹೇಗೆ ಗೊತ್ತಾಯ್ತು ಮೇಡಮ್? ಆತನ ಮನೇಲಿ ಇದ್ದಾರೆ ಅಂತ ಹೇಗೆ ಗೊತ್ತಾಯ್ತು ನಿಮ್ಗೆ?
ನಾವು ಆಕ್ಚುಲಿ ಕಾಲ್ ಡೀಟೇಲ್ ಅನಲೈಸ್ ಮಾಡಿದ್ದೀವಿ. ಕಾಲ್ ಡೀಟೇಲ್ ಅನಲೈಸ್ ಮಾಡಿಕೊಂಡು ನಮಗೆ ಒಂದು ಸಸ್ಪಿಷನ್ ಬಂತು. ಆ ಸಸ್ಪಿಷನ್ ಮೇಲೆ ನಾವು ಆಲ್ರೆಡಿ ಹೇಳಿದ್ದೀನಿ, ನಾವು ಎಲ್ಲ ಆಂಗಲ್ಸ್ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಸೊ ಈ ಆಂಗಲ್ ಕೂಡ ನಾವು ಕಾಲ್ ಡೀಟೇಲ್ ಅನಲೈಸ್ ಮಾಡಿಕೊಂಡು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಅದರಲ್ಲಿ ನಾವು ಒಂದು ಟೀಮ್ ಕಳಿಸಿದ್ದೀವಿ. ಆ ಟೀಮ್ಗೆ ಅವರು ಲೊಕೇಶನ್ ನೋಡಿಕೊಂಡು ಅವರು ಸಿಕ್ಕಿದ್ದಾರೆ. ಅವರು
ಸಂಪೂರ್ಣ
ಇವರಿಬ್ರಿಗೂ ಇವರಿಬ್ರಿಗೂ ಹೇಗೆ ಪರಿಚಯ ಮೇಡಮ್, ಈ ಪ್ರಿಯಾಂಕಾ ಮತ್ತೆ ಆತನಿಗೆ ಇನ್ನೊಬ್ಬ ಆತನ ಈಗ
ಪ್ರೈಮರಿ ಮಾಹಿತಿ ಪ್ರಕಾರ ಜೊತೆಗೆ ಕೆಲಸ ಮಾಡ್ತಾ ಇದ್ರು.
ಮೇಡಮ್, ಸಂಪೂರ್ಣ ಇದು ಏನ್ ಏನು ಕಾರ್ಯಾಚರಣೆ ಮಾಡಿದೆ ಹಾಸನ ಜಿಲ್ಲಾ ಪೊಲೀಸರು ಅಷ್ಟೇ ಅಲ್ಲ ಮಾಡಿದ್ರೆ, ಕುಣಿಗಲ್, ತುಮಕೂರು ಡಿಸ್ಟ್ರಿಕ್ಟ್ ಪೊಲೀಸರು ಯಾರು ಏನು ಎಲ್ಲ ಹಾಸನ ಜಿಲ್ಲಾ ಪೊಲೀಸರು, ಹಾಸನ ಜಿಲ್ಲಾ ಪೊಲೀಸರು ಮಾತ್ರ.
ಇಲ್ಲ ಇಲ್ಲ, ಎಲ್ಲ ನಾವೇ ಮಾಡಿದೀವಿ. ಹೌದು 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 ಹೌದು, ನಮ್ಮ ನಮ್ಮ ಜಿಲ್ಲಾ ಪೊಲೀಸ್ ಮಾಡಿದ್ದಾರೆ ಇದು ಎಲ್ಲ ಪತ್ತೆ ಅವರೇ ಮಾಡಿದ್ದಾರೆ.
ಅದನ್ನ ಹೇಳ್ಬಿಡಿ ಮೇಡಮ್.
ಹೇಳಿದ್ದೀನಿ, ನಮ್ಮ ಇಬ್ರು ಜನ ಅಡಿಷನಲ್ ಎಸ್ ಪಿ ಶ್ರೀನಿಧಿ ಮತ್ತೆ ತಮಯ್ಯ, ಮತ್ತೆ ನಮ್ಮ ಡಿ ಎಸ್ ಪಿ ಹಾಸನ್ ಗಂಗಾಧರಪ್ಪ ಅವರೇ ಲೀಡ್ ತಗೊಂಡು ಎಲ್ಲ ಅನಲೈಸ್ ಮಾಡಿಕೊಂಡು ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಮೇಡಮ್, ಅವ್ರ ಕುಟುಂಬಸ್ಥರಿಗೆ ಮಾಹಿತಿ ಇರಲಿಲ್ಲ ಮೇಡಮ್ ಯಾವಾಗಲೇ?
ಸರಿ ಮೇಡಮ್, ಈ ಥರ ಅಟೆನ್ಷನ್ ಅನ್ನ ಡೈವರ್ಷನ್ ಮಾಡಿ, ಈ ಅಟೆನ್ಷನ್ ಡೈವರ್ಷನ್ ಮಾಡಿದ್ರಲ್ಲ, ಅದಾದ ನಂತರದ ಅವ್ರು ಏನ್ ಮಾಡ್ಬೇಕು ಅಂತ ಏನಾದ್ರು ಪ್ಲಾನ್ ಇತ್ತು ಅಂತ ಹೇಳಿದ್ರೆ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ ಮೇಡಮ್. ಅಂದ್ರೆ ಅವ್ರು ಮಿಸ್ಸಿಂಗ್ ಆಗಿದ್ದಾರೆ, ಸತ್ತೋಗಿದ್ದಾರೆ, ಆ ಥರ ಏನಾದ್ರು ಥಾಟ್ಸ್ ಮಾಡೋಣ, ಆ ಥರ ಡೈವರ್ಷನ್.
ಹಾ, ಆಕ್ಚುಲಿ ಹಾ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಪ್ಲಾನ್ ಇತ್ತು. ಬೇರೆ ಸಂಸಾರ ಮಾಡಲಿಕ್ಕೆ ಅವರದು ಆಕ್ಚುಲಿ ಮೇಜರ್ ಪ್ಲಾನ್ ಇತ್ತು. ಬಟ್ ಇನ್ನೂ ಡೀಟೇಲ್ ಸ್ಟೇಟ್ಮೆಂಟ್ ನಡೀತಾ ಇದೆ, ತನಿಖಾ ಆಗ್ತಾ ಇದೆ. ಸೊ ಅದು ಸ್ಟಿಲ್ ಆನ್ ಗೋಯಿಂಗ್, ಅದು ನಾವು ವಿಚಾರ ಮಾಡ್ತಾ ಇದ್ದೀವಿ ಅವರಿಗೆ.
ಮೇಡಮ್, ಈ ಇಡೀ ಇದ್ರ ಬಗ್ಗೆ ಮೇಡಮ್ ಅವ್ರ ಕುಟುಂಬಸ್ಥರಿಗೆ ಮಾಹಿತಿ ಏನಿರ್ಲಿಲ್ಲ ಮೇಡಮ್? ಅವರು ಮಾಹಿತಿ ಇಲ್ದಲೇ ಸುಮ್ಮನೆ ಪೊಲೀಸ್ನವ್ರ ಮೇಲೆ ಬ್ಲೇಮ್ ಮಾಡಿದ್ರಂತ, ಅವ್ರಿಗೆ ಏನೋ ಒಂಚೂರು ಕ್ಲೂನೇ ಇರ್ಲಿಲ್ವಾ ಇದ್ರ ಬಗ್ಗೆ ಅಂತ?
ಸಿ ಅದು ನಾನು ಹೇಳಕ್ ಆಗಲ್ಲ, ನನಗೆ ಗೊತ್ತಿಲ್ಲ whether they knew it or not, but ಅದು ಸೇಮ್ ಹೇಳಕ್ ಆಗಲ್ಲ ಅದರ ಬಗ್ಗೆ ನನಗೆ.
ನಮ್ಮ ಫೋನು ಬೇರೆ ಬೇರೆ ಫೋನ್ಗಳನ್ನ ಏನಾದ್ರು ಬಳಕೆ ಮಾಡಿದ್ರಾ ಅಥವಾ ಅವ್ರಿಗೇನು ಕಮ್ಯುನಿಕೇಶನ್ ಹೇಗೆ ಮಾಡ್ಕೊಂಡ್ರು?
ಅಲ್ಲ, ಈ
ಅಥವಾ ಅವ್ರು ಇಂಥ ಜಾಗದಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡಿದ್ರ? ಏನು ಕಮ್ಯುನಿಕೇಶನ್ ಬಿಟ್ವೀನ್ ಆತ ಮತ್ತೆ ಇವ್ರನ್ನ?
ಸಿ ಸಿ ಡಿ ಆರ್ ಇಂದಾನು ಸಿಕ್ಕಿದೆ ನಮಗೆ. ಬಟ್ ಅಗೇನ್ ಪ್ರೈಮರಿ ಮಾಹಿತಿ ಪ್ರಕಾರ ಇನ್ನೊಂದು ಫೋನ್ ಇತ್ತು.
ಮೇಡಮ್, ಈ ಪ್ರಕರಣದಲ್ಲಿ ಇಷ್ಟು ಆಗಿದ್ದು ಬೇರೆ, ಬಟ್ ಅಪಾರ್ಟ್ that ಅವ್ರು ಅಷ್ಟು ಇದಕ್ಕೆ ಸೋಷಿಯಲ್ ಕಾಸ್ ಇದು ಅವರಿಂದ ಅಷ್ಟು ಹಾನಿಯಾಗಿದೆ, ಅವರಿಬ್ರು ಮಾಡಿರೋ ಪ್ಲಾನಿಂದ. ಅದ್ರ ಬಗ್ಗೆ ಏನಾದ್ರು ಅವ್ರ ಮೇಲೆ ನೀವು ಏನಾದ್ರು ಕ್ರಮ ತಗೊಂಡಿದ್ದೀರಾ?
ಅದು ನಮಗೆ ಡಿಸ್ಕಷನ್ ಮಾಡಬೇಕು, ನಾವು ಏನು ಮಾಡ್ಬೋದು. ಸಿ, ಆಸ್ ಆಫ್ ನಾವು ಅವರದು ಸುರಕ್ಷತೆ ನಮ್ಮ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ ಇತ್ತು. ಸೊ ಆಸ್ ಆಫ್ ನಾವು ನಾವು ಅದರ ಮೇಲೆ ಫೋಕಸ್ ಮಾಡಿದೀವಿ. ಈಗ ಅವರದು ಸ್ಟೇಟ್ಮೆಂಟ್ ಮಾಡಬೇಕು, ಮೆಡಿಕಲ್ ಮಾಡಬೇಕು, ಅದಾದ ನಂತರ we will decide.
ನಮ್ಮ ಒಡವೆ ಎಲ್ಲ ಇತ್ತು ಮೇಡಮ್, ಒಡವೆ ಇತ್ತು ಅಂತ ಹೇಳಿದ್ರು ಅವರು ಮನೆಯವರು, ಒಡವೆ ಎಲ್ಲ ಹಾಕೊಂಡ್ ಬಂದಿದ್ರು ತುಂಬಾ ಅಂತ ಹೇಳಿ.
ಸಮಾಜದ ದಿಕ್ಕು ತಪ್ಪಿದಾರಲ್ಲ ಮೇಡಮ್.
ಎಲ್ಲ ಸಿಕ್ಕಿದೆ, ಆ ಥರ ಯಾವುದೇ ಇಶ್ಯೂ ಇಲ್ಲ,
ನೂರ ಐವತ್ತು ಗ್ರಾಮ್ ನೂರೈವತ್ತು ಗ್ರಾಮ್ ಒಡವೆ ಇತ್ತು, ಅವ್ರು ಹಾಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿದ್ರು, ಅದೆಲ್ಲ ಸಿಕ್ಕಿದೆಯಾ?
ಸಿಕ್ಕಿದೆ.
ಮೇಡಮ್, ಈಗ ಸಮಾಜದ ದಿಕ್ಕು ಮತ್ತು ಒಂದು ರೀತಿ ಸೊಸೈಟಿಯಲ್ಲಿ ಡಿಸ್ಟರ್ಬ್ ಮಾಡಿದಾರಲ್ಲ, ಅದು ಅಟ್ರಾಕ್ಟ್ ಆಗುತ್ತೆ ಏನಾದರೂ ಅವ್ರ ಮೇಲೆ?
ಅದೇ ಅದು ನಮ್ಗೆ ಈಗ ಡಿಸ್ಕಸ್ ಮಾಡಬೇಕು, ಎಲ್ಲರ ಜೊತೆಗೆ ಟೀಮ್ ನಾವು ಡಿಸ್ಕಸ್ ಮಾಡ್ತೀವಿ, ನೋಡೋಣ.